ಊದಿ ಮಾಡಿ ಬೆಂಕಿ ಹಚ್ಚದ ಹೊತ್ತಿಗೆ ಯಾವಾಗ ಹೊತ್ತಿನಾಗಿರ್ತಕ್ಕಂಥ ಕುರಿಗಳು ಹೊರಗೆ ಬರ್ಲಕತ್ತ, ಆ ಜಳ ಹೆದಿರ್ತಕ್ಕಂಥ ಕುರಿಗಳ ಬಣ್ಣ ಏಳು ತರದ ಬಣ್ಣ ಹೊರಗೆ.
ಹೌದು.
ಕಾಲಮಂದೊಳಗ ರೇವಣ ಸಿದ್ದೇಶ್ವರ ಪದಮಗೌಡ ಜ್ಞಾನ ಕೊಟ್ಟಾನ, ಹಿಂಗ ಕಂಬಳಿ ನೇಯ್ಬೇಕು, ಆ ಕಂಬಳಿ ಹೊತ್ಕೊಂಡ್ರ ನಿನಗ ತಂಡಿ ತಡೀತದ, ಮಳಿ ತಡೀತದ, ಗಾಳಿ ತಡೀತದ, ಚಳಿ ತಡೀತದ ಅಂತ ತಿಳ್ಕೊಂಡ.
ಹೌದು.
ಆ ಕಂಬಳಿ ನೇಯ್ದು ಕಳ್ಸಲ್ಲ ನಮ್ಮೆಲ್ಲ ಕುರಿಗಾರರು. ಬೇಕಾದಟ್ಟು ಮಳಿ ಬಂದ್ರು, ಒಂದೊಂದು ಸರು ಮಳಿ ಬಂದ್ರು ಕಂಬಳಿ ಟೆಪಿಗೆ ಮಾಡ್ಕೊಂಡು ನಿಂದ್ರಿ ನೀವು. ಒಟ್ಟ ಸಿದ್ಧರ ಕ್ಷೇತ್ರವಾಗಿರ್ತಕ್ಕಂಥ ಭಂಡಾರದ ಒಡೆಯರ ಕ್ಷೇತ್ರವಾಗಿರ್ತಕ್ಕಂಥ ಹಿರೇಕೋಡಿ ಗ್ರಾಮದಲ್ಲಿ
ಏನಾಗ್ಯದ್ರಿಪ್ಪ?
ಮಾಲಿಂಗೇಶ್ವರರ ಒಂದು ಜಾತ್ರೆಗೆ ನಾಡಾಗಿನ ಸಿದ್ಧರ ಪಲ್ಲಕ್ಕಿಯನ್ನ ಬರಮಾಡಿಕೊಂಡು
ಬರಮಾಡಿಕೊಂಡು
ಈ ಜಾತ್ರೆಯ ಒಂದು ಜಾಗರಣೆಗೋಸ್ಕರವಾಗಿ ಎರಡು ಡೊಳ್ಳಿನ ಕಲಾಗ ಸಂಘಗಳನ್ನ ಕೊಡಿಸಿರಿ.
ಕೂಡ್ಸ್ಯಾರಲ್ರಿಪ್ಪ.
ಈಗಾಗಲೇ ನಮ್ಮ ಮುದ್ದಾರೀಗ ಆ ಭಗವಂತ ಬೀರದೇವರ ಮಾಳಿಂಗರಾಯ ರೇವಣ ಸಿದ್ದೇಶ್ವರನ ಸ್ತೋತ್ರದೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಗೊಂಡಿದೆ.
ಸ್ತೋತ್ರ. ಹೌದು ಹೌದು.
ಇನ್ನು ಮುಂದೆ ಮಾಡ್ತಕ್ಕಂತ ಕಾಯಕ ನಮ್ಮದು ಹೊತ್ತೊಂಡುತನ.
ಹಾ ಹಾ.
ನೀವು ಹೆಂಗ ಮಾಡಬೇಕು, ಏನು ಮಾಡಬೇಕು, ಏನು ಮಾತಾಡಬೇಕು, ಏನು ಮಾತಾಡಬಾರ್ದು ಅಂತಕ್ಕಂಥದ್ದು ಈಗಾಗಲೇ ಕಮಿಟಿಯವರು ಬಹಳ ಮಾರ್ಮಿಕ ಹೋಗಿರ್ತಕ್ಕಂಥ ಮಾತನ್ನ ಪ್ರಸ್ತಾವನೆ ಮಾಡಿದ್ದಾರೆ.
ಹೇಳ್ಯಾರ ನಮಗೆ ತಿಳಿಸಿ ಹೌದು ಹೌದು.
ನಮ್ಮ ಕುಂಬಾರಳದ
ಹೌದು.
ಮಾರಾಯ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ಸಂಗಡಿಗರು ನಿಂಗಪ್ಪ ಮಾಸ್ತರ್ ಮೇಳ
ಮೇಳ ಒಂದು,
ಒಂದು ಶಿವಣಗಿ ಗ್ರಾಮದ ಮಾಳಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಶಿವರಾಯ ಮಾಸ್ತರ್ ಮೇಳ, ಹಿಂಗೆ ಎರಡು ಮೇಳ ತಾವು ಆಯ್ಕೆ ಮಾಡಿ ಕೊಡಿಸಿದ್ದೀರಿ.
ಕೂಡ್ಸ್ಯಾರಿಪ್ಪ.
ಭಂಡಾರ ಕೊಡುವಂತಹ ಸಂದರ್ಭದಲ್ಲಿ ನಮ್ಮ ಹಿರೇಕೊಡಿ ಹಿರಿಯರೆಲ್ಲ ಹೇಳಿದರು, ನಮ್ಮ ಊರಿಗೆ ನೀವು ಬರ್ಬೇಕಾದ್ರೆ 9:30 ಗಂಟೆ ಅನ್ನಟಿಗೆ ಇರ್ಬೇಕ್ರಿ ಅಂತ
ಇರ್ಬೇಕತ್ತ ವಾರ್ನಿಂಗ್ ಮಾಡಿದ್ರು ನಮಗ.
ವಾರ್ನಿಂಗ್ ಮಾಡಿದೇವೆ. ನಾವು ಕೂಡ ಎಲ್ಲಿ ಕಾರ್ಯಕ್ರಮ ಹಿಡಿತೀವಿ ನೀವು 9:30 ಭಾಳ ಆದ್ರೆ 9:45, 9ರ ಮ್ಯಾಲ ಒಳಗ ಹಿಂಗ ಹೋಗ್ತಿರ್ತೇವೆ.
ಹೌದು ಹೌದು.
ಆದ್ರೆ ಇವತ್ತಿನ ದಿವಸ ಕುಂಬಾರಳದ ಸಂಘದವ್ರು ಇರ್ಬೋದು, ನಾವು ಇರ್ಬೋದು, ಅತಿ ವೇಳೆ ಆಗಿ ಹೋಗುವಂತ ಮೇಳಗಳಿವೆ ಎಲ್ಲ.
ಏನಾಯ್ತ್ರಿಪ್ಪ? ಹಾ ಹಾ.
ಒಬ್ಬೊಬ್ಬರು 11 ಗಂಟೆಗೆ 11:30 ಗಂಟೆಗೆ ಒಂದೊಂದು ಮೇಳ ಬರ್ತಾವ, ಅವ್ರ ಹೆಸರು ಹೇಳುದು ಬೇಡ.
ಹಾ ಹಾ.
ಹೆಂಗ ಕಮಿಟಿ ಅವ್ರಿಗೆ ಮಾತು ಕೊಟ್ಟೇವು, ನಮಗೆ ಹೆಂಗ ಭಂಡಾರದ ಜೊತೆ ಮಾತು ಕೊಟ್ಟಾರ ಹಂಗ ನಾವು ಕಮಿಟಿ ಅವ್ರಿಗೆ ಮಾತು ಕೊಟ್ಟ ಪ್ರಕಾರ 9:30 ಗಂಟೆಗೆ ಯಾರು ಅವ್ರಿಗೆ ನಾವು ಫೋನ್ ಹಚ್ಚಿಲ್ಲ,
ಅವ್ರ ಫೋನ್ ಹಚ್ಚಿಲ್ಲ,
ನಮಗ ಅವ್ರು ಫೋನ್ ಹಚ್ಚಿಲ್ಲ. ಕರೆ ನಮ್ಮ ಗಾಡಿ ಬಂದು ನಿಂದ್ರದ್ರಾಗ ಅವ್ರ ಹಿಂದ ಅವ್ರ ಚಿಕ್ಕೋಡಿ ಮೇಲೆ ಬಂದಾರ, ನಾವು ಅಂಕಲಿ ಮೇಲೆ ಬಂದೀವಿ.
ಹಾ ಹಾ.
ನಾವು ಚಂತಾನ ಭಂಡ್ರ ಗೊಟ್ಟಾಗಿ ಹಾಡಿ ಇಲ್ಲಿಗೆ ಬಂದಿದ್ದೇವೆ.
ಹಾ ಹೌದೌದು.
ಆದ್ರೂ ಸಹಿತ 9:30 ಗಂಟೆಗೆ ತಮ್ಮ ಊರಿಗೆ ನಾವು ಸರಿಯಾದ ಸಮಯಕ್ಕೆ ಬಂದೀವಿ. ನಮ್ಗೆ ಬಹಳ ಮಾನ್ಯತೆ ಕೊಟ್ಟು ಈ ಭಗವಂತನ ಸೇವಕನ ತಾವು ಅನುವು ಮಾಡಿ ಕೊಟ್ಟಿದ್ದೀರಿ.
ಕೊಟ್ಟಾರಲ್ರಿಪ್ಪ.
ನಮ್ಮ ಈಗಾಗಲೇ ಕಮಿಟಿ ಸರ್ಗಳವರು ಹೇಳಿದ್ದಾರೆ, ಒಂದು ಕುಂಬಾರರ ಸಂಘ ಮತ್ತು ಒಂದು ಶಿವರಾಯ ಮಾಸ್ತರ ಶಿವನಿಗೆಯವರ ಸಂಘ.
ಏನ್ ಯಾರಿಪ್ಪ? ಹಾ ಹಾ
ನೀವು ಹೊತ್ತು ಹೊಂಡುತ್ತರ ಯಾವ ರೀತಿ ಕಾರ್ಯಕ್ರಮ ಮಾಡ್ಬೇಕಂತಕ್ಕಂಥದ್ದು ಅವ್ರು ಹೇಳಿದ್ರು. ಇಲ್ಲಿ ಸ್ಟೇಜ್ ಮೇಲೆ ಬಂದಿರತಕ್ಕಂಥ ಒಬ್ಬರು ಹಿರಿಯರು ಹೇಳಿದ್ರು, ಅಮೋಘ ಸಿದ್ಧ ಮಾಳಿಂಗರಾಯ, ಆ ದೇವ್ರ ಹೆಚ್ಚ ಈ ದೇವ್ರ ಕಮ್ಮ, ಯಾರು ಈ ಭೇದಗಳು ತರುದು ಬೇಡ, ಹಾಲು ಮತ್ತಗಳ ಬೆಳೆಸಬೇಕು, ಹಾಲು ಮತ್ತ ಉಳಿಬೇಕು, ಜಗತ್ತದೊಳಗೆ ಹಾಲು ಮತ್ತದ ಕೀರ್ತಿ
ಹಾ ಭೇದ ಭಾವ ಮಾಡಬೇಡ್ರಿ, ಮುಗಿಲೆತ್ತರಕ್ಕೆ ಹೋಗ್ಬೇಕು.
ಹೋಗಬೇಕಂತಕ್ಕಂಥ ಮನೋಭಾವನೆ ಅವರಲ್ಲಿ ಐತಿ.
ಆಯ್ತಾಯ್ತ್ರಿಪ್ಪ.
ನಾವು ಕೂಡ ಇವ್ರು ಯಾರೇ ಹೇಳಿದ್ರೆ ಕಮಿಟಿ ಅವ್ರ ಮನಸ್ಸಿನಾಗ ಬರೋಕ್ಕಿಂತ 2-3 ದಿವಸ ಅಚ್ಚಿ ಕಡೆ ನಾವು ಕೂಡ ಎಲ್ಲಾ ಕಲಾವಿದರು ನಾವು ಕೂಡ್ಕೊಂಡು ವಿಜಯಪುರದಲ್ಲಿ ತರ್ವಿ ಗ್ರಾಮದಲ್ಲಿ ನಾವು ಒಂದು ಠರಾವ್ ಮಾಡಿದೆವು. ಕಲಾವಿದರು ಎಲ್ಲಾ ರೀತಿ ಏನ್ ಮಾಡಿದ್ರು ಕೇಳಿದ್ರು, ಇನ್ನು ಮ್ಯಾಲ ಸಿಕ್ಕಂಗ ಜನಪದ ಹಾಡಿ ಶಿವಸ್ಥಾನಕ್ಕೆ ಧಕ್ಕೆ ತರುದು ಬೇಡ.
ಏನ್ರಿಪ್ಪ? ಬೇಡ.
ಇಟ್ಟು ದಿನ ಏನಾಯ್ತಾಯ್ತು, ಗುಲಾಲ್ ಹಾರಿಸ್ಕೊಂಡು ಕುರ್ಕುರೆ ಹಾರಿಸ್ಕೊಂಡು ಮತ್ತು ಸಿಕ್ಕಂಗ ಜನಪದ ಹಾಡಿ ಅಶ್ಲೀಲ ಪದಗಳನ್ನ ಬಳಸಿ ಲಗ ಹೊಡೆದು ಈ ಶಿವಸ್ಥಾನದಾಗಿಂತ ಅಂತ ಕೆಲಸ ಮಾಡೋದು ಬೇಡ.
ಹಾ ಹೌದು, ಲಗ ಹೊಡೆದು
ಇನ್ನೆಲ್ಲರೂ ಜಾಗೃತವಾಗಿರಿ, ಶಿಸ್ತು ಸಮಿತಿಯೊಂದು ರಚನೆ ಮಾಡಿ ಇನ್ನು ಶಿಸ್ತಾಗಿ ಡೊಳ್ಳಿನ ಪದ ಹಾಡುನು ಅಂತಕ್ಕಂಥ ಒಂದು ಠರಾವ್ ಮಾಡಿದೆ.
ಹಾ ಹೌದು
ಅದು ಅವ್ರಿಗೆ ಗೊತ್ತಾಯ್ತೋ ಬಿಟ್ಟೈತೋ ಗೊತ್ತಿಲ್ಲ, ಕರೆ ಹಿರಿಯರ ಮನಸ್ಸಿನಾಗಿರ್ತಕ್ಕಂಥ ಮಾತನ್ನ ಬಂದು ಹೇಳಿದ್ರು.
ಹೌದು,
ರೋಗಿ ಬಯಸಿದ್ದು ಅದೇ, ಡಾಕ್ಟರ್ ಹೇಳಿದ್ದು ಅದೇ, ನಾವು ಮಾಡುವಂತ ಕಾರ್ಯ ಇವತ್ತು ಅದೇ, ಅವ್ರು ಹೇಳಿರ್ತಕ್ಕಂಥ ವಿಷಯನೂ ಅದೇ ಅದ.
ಹೇಳಿದ್ದು ಅದೇ. ಹೌದು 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 ಹೌದು.
ಬಹಳ ಸಮಯ ತಗೊಳಾರ್ದೆ ಈಗಾಗಲೇ ನಮ್ಮ ಕಮಿಟಿ ಹಿರಿಯರು ಹೇಳಿದಾರ, ಒಂದು ಭಕ್ತಿ ಒಂದು ಜ್ಞಾನ, ಹೌದಲ್ರಿ?
ಒಂದು ಜ್ಞಾನ. ಹೌದು,
ಭಕ್ತಿ ಜ್ಞಾನ ಇಲ್ಲ, ಭಕ್ತಿ ಜ್ಞಾನ ಅಂದಾರ. ಅಕ್ಕ ಎರಡು ಮಾತು ಅಂದ್ರೆ ಕನ್ಫ್ಯೂಸ್ ಆಗ್ಬಾರ್ದು. ಸರ್ಗಳು ಅಂದಿದ್ರ ಅವರು ಭಕ್ತಿ ಜ್ಞಾನ ಅಂದಾರ, ಹೌದಲ್ರಿ? ಜ್ಞಾನ ಧರ್ಮ ಹೇಳ್ಯಾರಿ. ಜ್ಞಾನ ಧರ್ಮ ವಿಶೇಷ ಜೋಡಿ ಆಗಲ್ರಿ.
ಜೋಡಿ ಆಗಲ್ರಿ ಅವು.
ಹಾ, ದಾನ ಧರ್ಮ ಆಗ್ತತಿ, ಭಕ್ತಿ ಮತ್ತು ಧರ್ಮ ಎರಡು ಜೋಡಾಗಂಗ, ಇದು ಜ್ಞಾನ ಧರ್ಮ ಜೋಡಾಗಂಗಿಲ್ಲ ಸರ್ ವಿಷಯ. ನೀವು ಇನ್ನು ವಿಚಾರ ಮಾಡ್ರಿ, ಮಾತಾಡಿದ್ರು ಮಾತಾಡಿದ್ರೆ ಅಂದ್ರೆ ಜೋಡಿ ಆಗಂಗಿಲ್ಲ. ಹಣ ಗುಣ ಜೋಡಿ ಆಗ್ತಾವ, ತಂದೆ ತಾಯಿ ಜೋಡಿ ಆಗ್ತಾವ.
ಚಿತ್ತಟಪ್ಪ ಜೋಡಿ ಹಾಕವು
ಹಾ, ಹಿಂಗ ಅದು ಸರ್ಗಳವ್ರು ಏನ್ ಹೇಳ್ತಾರ, ಹೆಂಗ್ ಮಾತಾಡ, ಭಕ್ತಿ ಜ್ಞಾನ ಅಂತಕ್ಕಂಥ ವಿಷಯ ಮಾತಾಡಿದ್ರೆ ಸಮರ್ಪವಾಗಿರ್ತಕ್ಕಂಥ ವಿಷಯ ಹೊಂಡ್ತಾವ.
ಅದನ್ನ.
ಹಾ, ಭಕ್ತಿ ಜ್ಞಾನ ಸರ್. ಹಾ, ಅವರು ಭಕ್ತಿ ಮತ್ತು ದಾನ ಅಂತಕ್ಕಂಥ ವಿಚಾರಗಳು, ಧರ್ಮ ಅಂತಕ್ಕಂಥ ವಿಚಾರಗಳ ಅವ್ರು ಹೇಳಿದಾರ. ಅದು ವಿಷಯ ಜೋಡಿ ಆಗಂಗಿಲ್ಲ, ಅದು ಜ್ಞಾನ ಮತ್ತು ಭಕ್ತಿ ಎರಡು ವಿಷಯ ಜೋಡಿ ಆಗ್ತಾವ. ಜ್ಞಾನ ಅಂತಕ್ಕಂಥದ್ದು ಈಗಾಗಲೇ ನಮ್ಗೆ ಆಯುಷ್ ಕೊಟ್ಟಿದ್ದಾರೆ ಅವರು.
ಕೊಟ್ಟಾರಲ್ರಿಪ್ಪ.
ಈಗ ಭಕ್ತಿ ಅಂತಕ್ಕಂಥದ್ದು ಕುಂಬಾರಗಳ ಕಲಾ ಸಂಘಕ್ಕೆ ಇರ್ತದ, ಸಮಯ ವ್ಯರ್ಥಗಳಿಬಾರ್ದು, ವಿಷಯ ಚಂದ ಮಾತಾಡ್ಬೇಕಂತ ಹೇಳಿದಾರೆ ಅವ್ರು ಈಗಾಗಲೇ.
ಹೇಳ್ಯಾರಿಪ್ಪ,
ಇಲ್ಲಿ ಜ್ಞಾನನೇ ಹೆಂಗ ಉತ್ತಮ ಅಂತಕ್ಕಂಥದ್ದು ನಿಮ್ಗೊಂದು ಸಣ್ಣ ಉದಾಹರಣೆ ಕೊಡುದದ.
ಕೊಡ್ರಲ್ಲ.
ಏನ್ ಉದಾಹರಣೆ ಕೊಡುದದ?
ಏನ್ರಿಪ್ಪ?
ಜ್ಞಾನ ಮನುಷ್ಯನನ್ನ ಅತ್ಯಂತ ಪವಿತ್ರದಾಗಿ ಮಾಡ್ತದ, ಅತ್ಯಂತ ಶ್ರೇಷ್ಠನಾಗಿ ಮಾಡ್ತದ ಜ್ಞಾನ.
ಹೆಂಗ ಮಾಡ್ತದ್ರಿ ಸರ?
ಹೆಂಗ ಮಾಡ್ತದ
ಹಾ,
ಮನುಷ್ಯನ ಜ್ಞಾನ ಅಂದ್ರೆ ಹೆಂಗಿರ್ತದ?
ಹೆಂಗಿರ್ತದ್ರಿಪ್ಪ?
ಒಂದು ಖಾಲೆ ಬಾಟ್ಲಿ ಗುಡಿ ಮುಂದೆ ಬಿದ್ದಿತ್ತಂದ್ರ,
ಹಾ ಹಾ, ಖಾಲಿ ಬಾಟ್ಲಿ ಗುಡಿ ಮುಂದ.
ಖಾಲೆ ಬಾಟ್ಲಿ ಗುಡಿ ಮುಂದೆ ಬಿದ್ದಿತ್ತಂದ್ರ ಅದಕ್ಕ ಎಲ್ಲಾರು ಒದಕೋತ ತಿರುಗಾಡ್ತಾರ. ಅದಕ್ಕೆ ಪುಕ್ಕಾಟ ಒಯ್ ಅಂದ್ರೆ ಯಾರು ಒಯ್ಯಂಗಿಲ್ಲ. ಬಾಟ್ಲಿ ಯಾರು ಸಾವು ಬಂದು ಒಯ್ದು ಎಲ್ಲಾರು ಹಾಕ್ತಾನ ಅದಕ್ಕೆ.
ಹಾ, ಹೊಳೆ ಪ್ಲಾಸ್ಟಿಕ್ ಇದಕ್ಕೆ ಹೋಗುದು ಅದು.
ಹೌದಲ್ಲ?
ಹೌದು.
ಖಾಲೆ ಬಾಟ್ಲಿ ಬಿದ್ದು ಒದ್ದಾಡ್ತಿರ್ತಾರೆ, ಎಲ್ಲಾರು ಒದ್ಕೋತ ತಿರುಗಾಡ್ತಾರ. ಅದೇ ಬಾಟ್ಲಿ ಒಳಗ 1 ಲೀಟರ್ ನೀರು ತುಂಬಿಡ್ರು, ಫಿಲ್ಟರ್ ನೀರು,
ಹಾ ಹಾ, 20 ರೂಪಾಯಿ ಮಾರಾಟ ಆಕ್ಕದು.
ಅದು ಎಷ್ಟು ಕಿಮ್ಮತ್ ಆಕ್ಕದ?
20 ರೂಪಾಯಿ.
20 ರೂಪಾಯಿ ಕಿಮ್ಮತ್ ಆಕತ್ತದ.
ಹೌದಲ್ರಿಪ್ಪ?
ಹೌದಲ್ಲ?
ಹೌದು.
ಅದೇ ಬಾಟ್ಲಿ ಒಳಗ ನೀರು ಸುರುವಿ ಹಾಲು ತುಂಬಿಡು.
ಹಾ, ತೀರಾ ಹೆಚ್ಚು ರೇಟ್ 60, 80, 100.
ಚಲೋ ದೇಶಿ ಆಕಳ ಹಾಲು ತುಂಬಿಟ್ಟಿ 1 ಲೀಟರ್ ಅಂದ್ರೆ ಅದಕ್ಕೆ 80 ರೂಪಾಯಿ ಕಿಮ್ಮತ್ ಆಕೈತಿ.
ಹೌದು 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 ಹೌದು.
ಹೌದಲ್ಲ? ಅದೇ ಬಾಟ್ಲಿ ಹಾಲು ತೆಗೆದು ಅದೇ ಬಾಟ್ಲಿ ಒಳಗ ಮತ್ತ ದೇಶಿ ಆಕಳ ತುಪ್ಪ ಹಾಕಿಟ್ಟಂದ್ರೆ ಎಷ್ಟಾಕತಿ?
1,000 ಹಾಕದ
ಮಗನ 5,000 ಅದ ಈಗ
ನೋಡ್ರಿ ಅಲ್ಲಿ 5,000 ಆಗತ್ತ.
ಒಂದು ಬಾಟ್ಲಿ ಅದಕ್ಕ 5,000 ಕಿಮ್ಮತ್ತಾಕದ. ಇಲ್ಲಿ ಒಂದು ಉದಾಹರಣೆ ಹೇಳುದ ನಿಮ್ಗ.
ತುಪ್ಪ ಏನ್ರಿಪ್ಪ ಉದಾಹರಣೆ?
ಈ ಮನುಷ್ಯ ಹೆಂಗದನಂತ ಕೇಳಿದ್ರ ಆ ಬಾಟ್ಲಿ ಇದ್ದಂಗ ಐತಿ ಇದು ಜೀವನ ಶರೀರ ಬಾಟ್ಲಿ ಇದ್ದಂಗ ಐತಿ.
ಶರೀರ ಬಾಟ್ಲಿ ಇದ್ದಂಗದ.
ಈಗ ಕೆಲವೊಬ್ಬರಿಗೆ ಮ್ಯಾಗ ಕುರ್ಚಿ ಮ್ಯಾಲ ಕುಂದ್ರಿಸಿ ಸನ್ಮಾನ ಮಾಡ್ತಿರ್ತಾರ, ಕೆಲವೊಬ್ಬರಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರ.
ಹೌದು.
ಅವರು ಮನುಷ್ಯರೇ, ಅವರು ಮನುಷ್ಯರೇ, ಅವರು ಅಟ್ಟೆ ಅದಾರ, ಇವರು ಅಟ್ಟೆ ಅದಾರ.
ಹಾ
ನಾವು ನೀವೆಲ್ಲರೂ ಅಟ್ಟೆ ಅದೇವಿ.
ಹಾ ಹಾ,
ಈಗ ನಮ್ಮ ಸಂಗಡಿಗರೆಲ್ಲ ಅಟ್ಟೆ ಅದಾರ, ಯಾರು ಹೆಚ್ಚು ಕಮ್ಮಿ ಇಲ್ಲ. ಬಾಳ ಆದ್ರೆ ಒಂದ್ 4 ಬಟ್ಟೆ ಹೆಚ್ಚ, ಒಂದ್ 4 ಬಟ್ಟೆ ಪಿಂಡ್ ಇರ್ಬೋದು ಕರೆ ಶರೀರದೊಳಗ.
ಇವ್ರು ಒಂದ್ ಸ್ವಲ್ಪ ಬೇಸಿನೇ ಅದಾರ ನೋಡ್ರಿ ಇವ್ರು.
ಅವ್ರು ವೇಷ ಅದಾರಲ್ಲ.
ಹೌದು ಹೌದು.
ಹಂಗ ಈ ಶರೀರ ಅಂತಕ್ಕಂಥದ್ದು ಇದು ಏನದ, ಬಾಟ್ಲಿ ಇದ್ದಂಗ.
ಹಾ
ಈ ಶರೀರಕ್ಕೆ ಕಿಮ್ಮತ್ತು ಯಾವಾಗ ಬರ್ತದ ಕೇಳಿದ್ರೆ ಅದ್ರಾಗಿರ್ತಕ್ಕಂಥ ವಸ್ತು ಯಾವಾಗ ಚಲೋದು ಬರ್ತೈತ್ ನೋಡ,
ಹಾ ಹಾ, ಒಳ್ಳೆ ವಸ್ತು.
ಆ ವಸ್ತು ಅವನಲ್ಲಿ ಕೂಡ್ತು ಅಂದ್ರೆ ಅದಕ್ಕೆ ಬೆಲೆ ಬರ್ತದ.
ಹೌದು ಹೌದು ಹೌದ್ರಿಪ್ಪ.
ಈಗ ಶಿವರಾಯ ಇಷ್ಟೆಲ್ಲ ಜನರಿಗೆ ಬಿಟ್ಟು ಶಿವರಾಯ ಮಾಸ್ತರಿಗೆ ಸನ್ಮಾನ ಮಾಡ್ಬೇಕಾದ್ರೆ ಇದಕ್ಕೆ ಕಾರಣ ಏನಂದ್ರ ಅವನಲ್ಲಿ ಜ್ಞಾನ ಐತೆ ತಿಳ್ಕೊಂಡು ನನಗೆ ಇಂಥ ಕಿರೀಟ ಹಾಕಿರಿ. ಇದು ನನಗೆ ಈ ಶರೀರ ನೋಡಿ ಮಾಡಿಲ್ಲ ನೀವು, ಒಳಗಿರ್ತಕ್ಕಂಥ ಜ್ಞಾನ ನೋಡಿ ನೀವು ಎಷ್ಟೆಲ್ಲ ಸನ್ಮಾನ ಮಾಡಿರಿ ನಮಗ.
ಹೌದು ಹೌದು ಹೌದಾ? ಹೌದು ಹೌದು, ಸತ್ಯದ ಮಾತ.
ಹೌದಲ್ಲ?
ಹೌದ್.
ಶರೀರದೊಳಗೆ ಅಳಿಲಕ್ ಬರ್ತೈತೇನ?
ಇಲ್ಲ,
ಹಾ, ಹಂಗ ವಿದ್ಯೆ ಇಲ್ಲದವನ ಮುಖವು ಹಾಳುರ ಕಡಿ ಅಂತ ಹೇಳಿ ಮಹಾತ್ಮರು ಹೇಳ್ಕೊತ ಬಂದಾರ.
ಹತ್ತಿಗಿಂತ. ಹೌದು.
ಮನುಷ್ಯನಲ್ಲಿ ಜ್ಞಾನ ಇರಬೇಕು. ಜ್ಞಾನ ಇತ್ತಂದ್ರ ಜೀವನದೊಳಗ ನಾವು ಹೆಂಗಿರ್ಬೇಕು, ನಾವು ಏನು ಮಾಡಬೇಕು, ಏನು ಬಿಡಬೇಕು ಅಂತಕ್ಕಂಥದ್ದು ಅದನ್ನ ಠರಾವ್ ಮಾಡಿ ಪಾಪ ಯಾವುದು, ಪುಣ್ಯ ಯಾವುದು, ಅಧರ್ಮ ಯಾವುದು, ಅತ್ಯಾಚಾರ ಯಾವುದು ಅಂತಕ್ಕಂಥದ್ದು ಗೊತ್ತಾಕದ.
ಹಾ
ಅಂತ ಜ್ಞಾನ ನಿನ್ನಲ್ಲಿ ಉತ್ಪತ್ತಿ ಐತಂದ್ರ
ಏನಕ್ಕದ?
ನಿನ್ನಲ್ಲಿ ಕರ್ಮ ಆಗಂಗಿಲ್ಲ. ಕರ್ಮ ಆಗ್ಲಿಕ್ಕಂದ್ರ ನಿನ್ನಲ್ಲಿ ಧರ್ಮ ಉತ್ಪತ್ತಿ ಆಗ್ತದೆ. ಧರ್ಮ ಉತ್ಪತ್ತಿ ಆಯ್ತಂದ್ರ ನಿನ್ನ ಮೋಕ್ಷಕ್ಕೆ ಹೋಲಕ ದಾರಿ ಸಿಗ್ತೈತಿ ಜ್ಞಾನದಿಂದ.
ಜ್ಞಾನದಿಂತ್ರ. ಹೌದ್ ಹೌದು.
ಒಂದು ಉದಾಹರಣೆ ಹೇಳುತ್ತದ.
ಏನ್ರಿಪ್ಪ ಉದಾಹರಣೆ?
ಉಂಡಾಡ ಪದಮಗೊಂಡ. ನಮ್ಮ ಹಾಲು ಮತ್ತು ಸ್ಟೋರಿನ ಮಾತಾಡ್ಕೊತ ಬರ್ಬೇಕು, ಬ್ಯಾರೆ ಬ್ಯಾರೆ ವಿಷಯ ಮಾತಾಡೋದಿಲ್ಲ.
ಹೌದ್ ಹೌದು. ಹೊರಗಿಂದ ಬ್ಯಾಡ ನಮಗ.
ಉಂಡಾಡ ಪದಮಗೊಂಡ, ಅವ್ರಿಗೆ ಉಂಡಾಡ ಪದಮಣ್ಣ ಅಂತ ಯಾಕಂದ್ರೆ ಅಂತ ಕೇಳಿದ್ರೆ ಮದುವೆ ಆಗಿ ಮಕ್ಕಳ ಹಡ್ದಿದ್ದವ.
ಮಕ್ಕಳ ಹಡ್ದಿದ್ದಾವ.
ಸಿದ್ದಮ್ಮ ಅಂತಕ್ಕಂತಕ್ಕಿ ಹೆಂಡತಿಯನ್ನ ಮಾಡಿಕೊಂಡ.
ಹೌದ್.
ಅವರು ನಾಲ್ಕೈದಾರು ಮಂದಿ ಅಣ್ಣತಮ್ಮರು.
ಅಣ್ಣತಮ್ಮರು.
ಅವಾಗ ಪದಮಗೊಂಡ ಕಡಿಹುಟ್ಟ ಪದಮಗೊಂಡ ಹುಟ್ಟಿ ಬಂದಿದ್ದ. ಪದಮಗೊಂಡಗ ಮದುವೆ ಮಾಡಿದ್ರು. ಮದುವೆ ಮಾಡಿ ಮಕ್ಕಳ ಹಡ್ದಿದ್ದ ಪದಮಗೊಂಡ. ಮಕ್ಕಳ ಹಡ್ದ್ರು ಸಹಿತ ಊರಾಗ ಉಂಡು ತಿರುಗುತ್ತಿದ್ದ.
ಹಾ
ಅದಕ್ಕೆ ಅವನಿಗೆ ಉಂಡಾಡ ಪದಮಗೌಡ ಅಂದರು.
ಹಾ ಹಾ ಸಂಸಾರ ಬಗ್ಗೆ ಚಿಂತೆನೇ ಇದ್ದಿದ್ದಿಲ್ಲ ಅವನಿಗೆ.
ಚಿಂತಿದ್ದಿದ್ರೆ ಯಾಕಂದ್ರೆ ಕಡಿಹುಟ್ಟು ಮಗ ಬಹಳ ಮುದ್ದಾಗಿ ಬೆಳೆಸಿದ್ರು ತಾಯಿ ತಂದೆ.
ಹಾ ಹಾ
ಮೊದಲೇನು ಹುಟ್ಟಿದ್ರ ಅವರೆಲ್ಲ ಅಣ್ಣತಮ್ಮರೆಲ್ಲ ಹೊಲದೊಳಗೆ ಕಾಯಕ ಮಾಡ್ತಿದ್ರು, ಕುರಿ ಕಾಯ್ತಿದ್ರು, ದನ ಕಾಯ್ತಿದ್ರು, ನಟ್ಟು ಕಡಿತಿದ್ರು, ಕೊನ ಕಡಿತಿದ್ರು, ಹೊಲ ಉಳುಮೆ ಮಾಡ್ತಿದ್ರು, ಗಳೆ ಹೊಡಿತಿದ್ರು,
ಹೊಡಿತಿದ್ರು, ಅವರೆಲ್ಲ ಮಾಡ್ತಿದ್ರು.
ಖರೆ ಪದಮಾನಗೌಡ ಏನ್ ಮಾಡ ಅಂತ ಕೇಳಿದ್ರೆ ಉಂಡು ಊರಾಗಿ ತಿರುಗ್ಯಾವ. ಅದಕ್ಕಾಗಿ ಉಂಡಾಡ ಪದಮಣ್ಣ ಅಂತೇಳಿ ಹೆಸರು ಬಿತ್ತು. ಮುಂದೆ ಕೆಲವೊಂದು ದಿವಸ ಆದ ಬಳಿಕ ಅಣ್ಣನ ಹೆಂಡ್ರೆಲ್ಲ ಜಗಳ ತೆಗಿಲಕತ್ರು.
ಯಾಕ?
ಯಾಕೆ ಜಗಳ ತೆಗಿಲಕತ್ರು?
ಯಾಕ್ರಿಪ್ಪ?
ನೀವೆಲ್ಲಾರು ಹೊಲದಾಗ ನಾವು ನೀವೆಲ್ಲಾರು ದುಡಿದ್ರು ಸಾಯ್ಲಕತ್ತೇವಿ, ಅವ ಹೆಂಡತಿಯಾಗಿ ಮಕ್ಕಳು ಹಡ್ದಾರ ಕರೆ, ಆದ್ರೂ ಉಂಡು ಊರಾಗಿ ತಿರುಗಾಡಕತ್ತಾನ.
ಹಾ ಹಾ
ಬರೇ ನೀವೇ ದುಡಿದು ನಾವೇ ದುಡಿದು, ಅವರು ಗಂಡ ಹೆಂಡತಿ ದುಡಿಲಲ್ಲ, ನಾಳೆ ಸುಟ್ಟು ನೀವು ಯಾರು ಹೊಲಕ್ ಬರಬೇಡ್ರಿ, ನಾವು ಬರಂಗಿಲ್ಲ ತಿಳ್ಕೊಂಡು ಅಣ್ಣನ ಹೆಂಡ್ರು ಅಣ್ಣು
ಹಾ ಹಾ ಹುಟ್ಟುಗಟ್ಲಾತ್ರು.
ಹುಡ್ಡುಗಟ್ಲಾಕತ್ರು.
ಹೌದ್ ಹೌದು.
ಅವಾಗ ಆದಿಗೊಂಡು ಚುಂಚಲಾದೇವಿಗೆ ಹೇಳಿದ್ರು, ಅಣ್ಣತಮ್ಮರೆಲ್ಲ ಉಂಡಾಡ ಪದಮಗೊಂಡು ಇಟ್ಟು ದಿನ ಏನು ಉಂಡು ತಿರುಗಾಡನ್ ತಿರುಗಾಡನ್, ಇನ್ನು ಮುಂದ ಊಟ ಮಾಡಿ ಉಂಡು ತಿರುಗಾಡಿದ್ರೆ ನಮಗ ನಡೆಯಂಗಿಲ್ಲ, ನಾಳೆ ಹಿಡಿದು ಅವನಿಗೆ ಗಳೆ ಹೊಡ್ಲಕ್ಕ ಹೊಲಕ್ ಹೋಗಂದ್ರು.
ಏನ್ ಹೇಳಿದ್ರಿಪ್ಪ? ಹಾ ಹಾ ತಿರ್ಗಾಡುವಂಗಿಲ್ಲ, ಹೋಗಂದ್ರು.
ಅವಾಗ ತಾಯಿ ಇದ್ದಕ್ಕೆ ದುಃಖ ಮಾಡ್ಲಕತ್ರು.
ಏನ್ ಮಾಡ್ತಾರ್ರಿಪ್ಪ?
ಹುಟ್ಟಿದ ಮಗ ಇತ್ತ ಕಡೆ ಕಟ್ಟಿ ತೆಗೆದು ಇತ್ತ ಕಡೆ ಇಟ್ಟಿಲ್ಲ, ನಳ್ಳನ ಕಾಲ ಬಿಸಿಲಾಗಿ ಇಟ್ಟಿಲ್ಲ ಅಂತ ಮುದ್ದುವಾಗಿ ಬೆಳೆಸಿರ್ತಕ್ಕಂತ ಮಗನಿಗೆ ಅಡವಿಗೆ ಹೆಂಗ್ ಕಳಿಸೋದಪ್ಪ?
ಇಟ್ಟಿಲ್ಲ ಹೊಟ್ಟೆ ಹಾ ಹಾ
ನೀವೇ ಎಷ್ಟು ಮಾಡ್ತೀರಿ ಮಾಡ್ರಿ, ಉಳ್ದಿದ್ದು ಬಿಡ್ರಿ, ಮತ್ ನಿಮ್ಮ ಅಪ್ಪ ಮಾಡ್ತಾನ ಅಂತಿದ್ರಲ್ಲ ತಾಯಿ.
ತಾಯಿ ಹತ್ತಿದ್ರು, ತಾಯಿ ಕಾಲು ಹಂಗೆ ಹೇಳ್ರಿಪ್ಪ ಅದು.
ತಾಯಿ ಕಳ್ಳಂದ್ರ ಅಂತ ದೊಡ್ಡದು.
ಹೌದು.
ಅವಾಗ ಪದಮಣ್ಣ ಅಣ್ಣ ತಮ್ಮರು ಬಂದು ತಾಯಿ ಮುಂದೆ ವಾದ ಹಾಕೋದು ಪದಮಣ್ಣಗೌಡನ ಕಿವಿಗೆ ಬಿತ್ತು. ಪದಮಣ್ಣ ವಿಚಾರ ಮಾಡ್ದ, ಹಿಂಗಾದ ನಿನಗೆ ಕೆಲಸ ಕೊಡಂಗಿಲ್ಲ.
ಹಾ
ತಾಯಿಗೆ ಹೇಳ್ತಾರ, ತಾಯಿ ಅಣ್ಣ ತಮ್ಮರ ಜೋಡಿ ಕದನ ಮಾಡೋದು ಸರಿಯಲ್ಲ, ನಾನು ದೊಡ್ಡವಾಗಿ ಇಟ್ಟಿದ್ರೆ ಏನು ಉಂಡು ತಿರುಗಿನ ತಿರುಗಿನ ತಾಯಿ, ನಾಳೆ ಸುಟ್ಟ ನಾನೇ ಹೊಲಕ್ಕೆ ಗಳೆ ಹೊಡ್ಲಕ್ಕೆ ಹೋಗ್ತೀನಿ ತಿಳ್ಕೊಂಡು ಪದಮಣ್ಣ ಮೂಡಲ್ ಹರಿಯುವ ಮುನ್ನ ಎದ್ದ ಎತ್ಕೊಳ್ಳ ಕೊಳ್ಳ ಕಟ್ಕೊಂಡ ಜತ್ತಿಗೆ ಒತ್ತಿಗೆಲ್ಲ ನಗ ಒದ್ದೆ ಎಲ್ಲ ತಗೊಂಡ
ಸರಿ ಅಲ್ಲ, ಹೌದು. ಹಾ ಹಾ. ಸಜ್ಜು ಮಾಡ್ಕೊಂಡ ಎತ್ತಿನ ಗಡ್ಯಾಗ
ಸಜ್ಜು ಮಾಡ್ಕೊಂಡ ಬಂದ. ಬಂದ ಜಾಗ್ರತ ಭೂಮಿ ಒಳಗ ನೇಗಲಾಗೂಡಿ ಹೊಡಿಲಕತ್ತ.
ಹಾ ಹಾ. ಹೌದು.
ಅವಾಗ ಗಳ್ಯಾಕ್ ಹೋಗುವಂತ ಟೈಮದೊಳಗ ಪದಮಣ್ಣಗ ಹುಡುಗ ಆದಿಗೊಂಡು ಒಂದು ಮಾತು ಹೇಳಿದ.
ಹಾ ಹಾ. ಏನ್ ಹೇಳಿದ್ರಪ್ಪ, ಏನ್ ಹೇಳಿದ್ರಪ್ಪ ಮಾತ?
ಪದಮಣ್ಣ, ನಿಮಗೆ ಎಲ್ಲ ಅರ್ಥಮರಿಗೆ ಗೊತ್ತದ, ನಮ್ಮ ಭೂಮಿಯಾಗ ಒಂದು ಮೂರು ಕಣ್ಣಿನ ಹುತ್ತದ.
ಹಾ. ಹುತ್ತದ.
ಆ ಹುತ್ತಿಗೆ ನಾವು ಎಂದೂ ಗಳೆ ಹತ್ತಿಲ್ಲ, ಎಂದೂ ಗಳೆ ಹೊಡೆದಿಲ್ಲ.
ಹೊಡೆದಿಲ್ಲ ಹೊಟ್ಟೆ.
ನೀ ಯಾನರೇ ತಪ್ಪಿ ಅಲ್ಲಿಗೆ ಹುತ್ತಿ ಗಳೆ ಹಚ್ಚಿಗಿಚ್ಚಿ, ನೀ ಏನು ಹೊಡೆವಿದ್ಯಾ ಹುತ್ತ ಬಿಟ್ಟು ಬ್ಯಾರೆ ಕಡೆ ಗಳೆ ಹೊಡಿ ಕಡೆ ಹುತ್ತಿಗೆ ನೆಗಲ ಹಚ್ಚಬೇಡಂದ.
ಹಾ ಹಾ. ಹಾ ಹಾ. ಎಚ್ಚರಿಕೆ ಕೊಟ್ಟ.
ಎಚ್ಚರಿಕೆ ಕೊಟ್ಟ. ಪದಮಣ್ಣ ಅದನ್ನ ವಿಚಾರ ಮಾಡಲಾರ್ದೆ ಬಂದು ಸೂರ್ಯ ದಿಕ್ಕಿಗೆ ಎತ್ತಗಳಿಂದರಿಸಿ ಕೊಳ್ಳ ಕಟ್ಟಿ ಹೊಡಿಲಕತ್ತ.
ಹಾ, ಬಂದ್ ಏನ್ ಮಾಡ್ತಾನ್ರಿ? ಹಾ ಹಾ.
ಅದು ಏನು ಯಾವ ಕಾಲಕ್ಕೆ ಏನೇನು ಆಗ್ಬೇಕದಲ್ಲ ಆಗ್ತಿರ್ತದ ಭಗವಂತನ ಲೀಲಾ.
ಹಾ ಹಾ.
ಅದು ಎತ್ತುಗಳು ಜಕ್ಕೊಂಡ ಹಂಗ ಎಳ್ಕೊಂಡು ಎಳ್ಕೊಂಡು ಹೋಗಿ ನೇಗಲ ಎಲ್ಲಿ ಹತ್ತದ ಕೇಳಿದ ತಂದಿ ಯಾವಾಗ ಏನು ಬ್ಯಾಡ ಅಂದಿದ್ದ ಅದೇ ಮೂರು ಕಣ್ಣಿನ ಹುತ್ತಿಗೆ ಹೋಗಿ ನೇಗಲ ಸ್ವಲ್ಪ ಮ್ಯಾಗ ಹತ್ತು.
ಹತ್ತಿ ಬಿಡ್ತದ.
ಯಾವಾಗ ಹುತ್ತಿನ ಬಾಯಿ ಬಂದಾಗಿತ್ತು ನೇಗಲಿ ಹತ್ತು, ಹುತ್ತಿನ ಬಾಯಿ ಕುಲ್ಲ ಆಗಿಬಿಡ್ತು, ಓಪನ್ ಆಯ್ತು. ಅವಾಗ ಹುತ್ತಿನಾಗ ಅಸಂಖ್ಯ ಕುರಿಗಳಿದ್ದು. ಮೊದಲ ಪಾರ್ವತ ದೇವಿ ಪರಮಾತ್ಮ ಕಾಯ್ದು ಹಾಕಿರ್ತಕ್ಕಂಥ ಕುರಿಗಳದರಾಗ ಅಸಂಖ್ಯ ಕುರಿಗಳಿದ್ದು.
ಅದ್ರಾಗಿದ್ದವು. ಹೌದು ಹೌದು.
ಯಾವಾಗ ಹುತ್ತಿನ ಬಾಯಿ ತೆರೆತು, ಮ್ಯಾಲಿಂದ ಬೆಳಕು ಒಳಗ ಭೂಮಿಯಾಗ ಬಿತ್ತು, ಹುತ್ತಿನಾಗ ಬಿತ್ತು. ಅವಾಗ ಹುತ್ತಿನ ಕುರಿಗಳೆಲ್ಲ ಅಸಂಖ್ಯ ಕುರಿಗಳೆಲ್ಲ ಹೊರಗೆ ಬರ್ಲಿಕತ್ತು.
ಹೌದಪ್ಪ ಹೌದು.
ಪದಮಣ್ಣಗ ಕುರಿ ಅಂದ್ರೆ ಗೊತ್ತಿಲ್ಲ, ಮರಿ ಅಂದ್ರೆ ಗೊತ್ತಿಲ್ಲ, ಮುಂದಿನ ಜ್ಞಾನನೇ ಅವರಿಗಿಲ್ಲ.
ಹೌದಪ್ಪ ಹೌದು.
ಏನು ಇಲ್ಲಾರ್ದ ಪದಮಣ್ಣ ವಿಚಾರ ಮಾಡಕತ್ತ, ಇವು ಏನು ಹುಳ ಅದಾವ ಭೂಮಿ ತುಂಬಾ ಹರಿದಾಡಿ ಇನ್ನೆಲ್ಲಾ ಭೂಮಿಯಾಗಿರ್ತಕ್ಕಂಥ ಬೆಳೆಯೆಲ್ಲ ನಾಶ ಮಾಡ್ತಾವ, ಇವಕ್ಕೆ ಇಲ್ಲೇ ಹೊತ್ತಿನಾಗ ಹಾಕಿ ಸುಡ್ಬೇಕಂತ ತಿಳ್ಕೊಂಡ ಹೊಲ್ದಾಗಿರ್ತಕ್ಕಂಥ ಚಗಳ ತಂದು ಬನ್ನಿಗಿಡದ ಬಡ್ಡಾಗಿರ್ತಕ್ಕಂಥ ಅದೇನದಾವು ಹಿಂದಿನ ಕಾಲಮಾನದಾಗ ಇರ್ತಿದ್ದಲ್ಲ ಚಕಮಕಿ, ಅವೆಲ್ಲ ಚಕಮಕಿ ಬನ್ನಿಗಿಡದ ಬಡ್ಡಾಗಿಟ್ಟು ಹೋಗಿದ್ರ ತಾಗ.
ಹೌದು. ಹೌದು. ಹೌದಪ್ಪ ಹೌದು. ಹೌದಪ್ಪ ಹೌದು.
ಯಾಕಂದ್ರ ನಾವು ಕೆಲವೊಬ್ರು ಕೇಳ್ತಾರ, ಅವಾಗ ಪದಮಾನಗೌರು ಬೆಂಕಿ ಹಚ್ಚಾನ ಕಡ್ಡಿಯಲ್ಲಿ ತಂದಿದ ಅಂತ ಕೇಳ್ತಾರ ಕೆಲವರು.
ಹೌದಪ್ಪ ಹೌದು.
ಆಗಿನ ಕಾಲ ಬಂದಾಗಲ್ಲ ಬೆಂಕಿ ಉತ್ಪತ್ತಿ ಆಗ್ಬೇಕಾದ್ರೆ ಚಿಲಿಮಿದಿಂದ ಮಾಡ್ದೆ ಅಂದ್ರು, ಚಕಮಕಿದಿಂದ, ಉಕ್ಕಿನ ಗಟ್ಟಿದಿಂದ.
ಹೌದಪ್ಪ ಹೌದು.
ಆ ಬನ್ನಿಗಳು ಬಡ್ಡಾಗಿರ್ತಕ್ಕಂಥ ಉಕ್ಕಿನ ಗಟ್ಟಿ ತಂದು ಹೊಡೆದ ಬೆಂಕಿ ಮಾಡಿ ತಿದ್ದಿ ಅದಕ್ಕ ಊದಿ ಮಾಡಿ ಬೆಂಕಿ ಹಚ್ಚದ ಹೊತ್ತಿಗೆ ಯಾವಾಗ ಹೊತ್ತಿನಾಗಿರ್ತಕ್ಕಂಥ ಕುರಿಗಳು ಹೊರಗೆ ಬರ್ಲಕತ್ತ, ಆ ಜಳ ಹೆದಿರ್ತಕ್ಕಂಥ ಕುರಿಗಳ ಬಣ್ಣ ಏಳು ತರದ ಬಣ್ಣಾಗಿ ಹೊರಗೆ ಬಂದು,
ಹೌದು. ಹಂಡ ಹೈಗ ಕಪೋತ ಮಾಶ ನಾನಾ ತರ ಬಣ್ಣ ಅದು.
ಆ ಏಳು ಬಣ್ಣದ ಕುರಿಗಳಾಗಿ ಹೊರಗೆ ಬಂದು ಏಳು ಬೆಂಕಿ ಹತ್ತದ್ರ ಕುರಿಗಳ ಮನೇಲಿಲ್ಲ, ಕುರಿಗಳ ಸಂಖ್ಯೆ ಕುರಿಗಳೆಲ್ಲ ಹೊರಗೆ ಬಿದ್ದು ಅವಾಗ ಪದಮಣ್ಣ ಎತ್ತ ಎಲ್ಲ ಕೊಳ್ಳ ಹರಿದ ಅದೇ ನಗ ತಗೊಂಡ ಊರ್ಕೊತ್ತ ಊರ್ಕೊತ್ತ ಬೆನ್ನ ಹತ್ತಿ ಬಿಟ್ಟ ಕುರಿಗಳ ಹಿಂದ.
ಹೌದಪ್ಪ ಹೌದು. ಹೌದು. ಹೌದಪ್ಪ ಹೌದು.
ಅವ್ ಕುರಿ ಹಿಂದ ಊರ್ಕೊತ್ತ ಹಂಗ ಬಾಯಿ ಮಾಡ್ಕೊತ್ತ ಬೆನ್ನ ಹತ್ತಿದ.
ಹೌದು.
ಕುರಿ ಮುಂದೆ ಹೊಕ್ಕಿದ, ಪದಮಣ್ಣ ಹಿಂದ ಹೊಕ್ಕಿದ. ಹಿಂಗ ಎಷ್ಟು ದಿನ ಹೋದತೆ ಕೇಳಿದ್ರೆ ಅರಣ್ಯ ತಿರುಕೊತ್ತ 3 ದಿವಸ ಹೋದ ಪದಮಣ್ಣ.
ಹೌದಪ್ಪ ಹೌದು.
3 ದಿವಸ ಹೋದ ನಂತರ ಪದಮಣ್ಣ ಅವನಲ್ಲಿ ಜ್ಞಾನ ಇಲ್ಲ, ಏನು ಮಾಡ್ಬೇಕನ್ನೋದು ಗೊತ್ತಿಲ್ಲ. 3 ದಿನ ಆದ ಬಳಿಕ ಮನುಷ್ಯಗ ನಿಕ್ಕಳಿಕೆ ಬತ್ತು, ನೀರಿಲ್ಲ, ಊಟ ಇಲ್ಲ, ಅನ್ನಿಲ್ಲ, ಏಕಕಾಲ ಕುರಿ ಹಗಲು ರಾತ್ರಿ ಕೂಡ ತಿರುಗುತ್ತಿತ್ತು.
ಹೌದಪ್ಪ ಹೌದು.
ಅವಾಗ ಬಹಳ ಕಷ್ಟ ಬಂದು ಏನ್ ಮಾಡ್ದ ಅಂತ ಕೇಳಿದ್ರ ರೇವಣ ಸಿದ್ಧನ ಧ್ಯಾನ ಮಾಡ್ದ.
ಹೌದಪ್ಪ ಹೌದು.
ರೇವಣ ಸಿದ್ಧಗ ನೆನೆಸಿಕೊಂಡ.
ಹೌದು.
ಯಾಕ ರೇವಣ ಸಿದ್ಧ ನೆನೆಸಿಕೊಂಡ ಅಂತ ಕೇಳಿ ಮತ್ತ ಆ ಪದಮಗೊಂಡ ನಮ್ಮ ಮನೆ ದೇವರ ರೇವಣ ಸಿದ್ಧ ಅಂತೇಳಿ ಆದಿಗೊಂಡವನಿಗೆ ಮಗನಿಗೆ ಹೇಳಿದ.
ಹೌದಪ್ಪ ಹೌದು.
ಅವಾಗ ರೇವಣ ಸಿದ್ಧ ಅಂತೇಳಿ ಒಂದು ಶಬ್ದ ಅಂದಾಗ ಅವಾಗ ಕರೆದಾಗ ಬಾರದೆ ಇರುವ ದೇವರು ಭಕ್ತರಿಗೆ ಕಷ್ಟ ಬಂದಾಗ ಭಕ್ತಿಯಿಂದ ಕರೆದ್ರು ಬರ್ತಾನಂತಕ್ಕಂಥದ್ದು ಒಂದು ಉದಾಹರಣೆಗಳದಾವ.
ಹೌದಪ್ಪ, ಬರಬೇಕಿತ್ತು.
ಅವರಲ್ಲಿ ಜ್ಞಾನಿನ ಮುಕ್ತಿ ಇರ್ತಕ್ಕಂಥ ಪದಮಣ್ಣ ರೇವಣ ಸಿದ್ಧ ಅಂತ ತಿಳ್ಕೊಂಡು ಒಂದು ಶಬ್ದ ನುಡಿದಾಗೆ ಅವಾಗ ರೇವಣ ಸಿದ್ಧ ಬಂದು ಏನ್ ಹೇಳಿದ ಪದಮಣ್ಣ ಅಂತ ಕೇಳಿದ್ರ, ಈ ಕುರಿಗಳಿಂದ ಜಗತ್ತಲ್ಲಿ ಅಪಾರವಾಗಿರ್ತಕ್ಕಂಥ ಸಂಪತ್ತು ಈ ಕುರಿಗಳ ಕಾಲಾಗ ಅಡಿಗೆದ ಪದಮಣ್ಣ ನಿನಗೆ ಗೊತ್ತಿಲ್ಲ.
ಹೌದು. ಏನ್ ಹೇಳಿದ್ರಪ್ಪ? ಹೌದಪ್ಪ ಹೌದು.
ಏನ್ ಹೇಳ್ದ ರೇವಣ ಸಿದ್ಧ ಬಂದ ಅಲ್ಲಿ ಭೂಮಿಯಾಗಿರ್ತಕ್ಕಂಥ ಕುಂಬಳ ಸೊಟ್ಟಿಯನ್ನು ತೆಗೆದು ಕಾಲಾಗಿ ಹಿಡಿದು ಹಾಲು ಹಿಂಗ ಹಿಂಡಬೇಕು, ಹಿಂಗ ಕಾಸ್ಬೇಕು.
ಹೌದು. ಹೌದು. ಹೌದಪ್ಪ ಹೌದು.
ಹೆಂಗ
ಹಿಂಗ ಹಿಂಡಬೇಕು, ಹಿಂಗ ಕಾಸಬೇಕು.
ಹಾಲ ಹೆಂಗ ಹಿಂಡಬೇಕು, ಹೆಂಗ ಕಾಸ್ಬೇಕು, ಹಿಂಗ ಉಣಬೇಕು, ಕುರಿಗಳ ಕತ್ತರಿಸಿ ಹಿಂಗ ತಯಾರು ಮಾಡ್ಬೇಕು, ಕತ್ತರಿಸ್ಬೇಕು, ಅದರಿಂದ ಕಂಬಳಿ ನೇಯ್ಬೇಕು, ಹೊಚ್ಕೋಬೇಕು, ಹಿಂಗ ಕುರಿಗಳ ಪಾಲನೆ ಮಾಡಬೇಕು, ಅದರಿಂದ ಅನುಕೂಲ ಅಂತ ತಿಳ್ಕೊಂಡ ಎಲ್ಲ ಸರ್ವ ಜ್ಞಾನ ಎಲ್ಲ ರೇವಣ ಸಿದ್ದೇಶ್ವರ ಪದಮಗೊಂಡಗೆ ಹೇಳಿ ಹೋದ.
ಹೌದಪ್ಪ ಹೌದು. ಹೌದಪ್ಪ ಹೌದು.
ಆ ಜ್ಞಾನದಿಂದ ಪದಮಗೊಂಡ ಮುಂದ ಕುರಿಗಳ ಪಾಲನೆ ಪೋಷಣೆ ಮಾಡ್ಕೋತ ಕಂಬಳಿ ನೇಯ್ಕೋತ ತನ್ನ ಕೆಲಸಗಳನ್ನ ಮಾಡ್ಕೋತ ಎಷ್ಟೋ ವರ್ಷ ಕಾಡಿನೊಳಗ ಕಾಲ ಕಳೆದ.
ಹೌದು. ಹೌದು.
ಅಲ್ಲಿ ಚುಮಲಾದೇವಿಯನ್ನ ಕಾಡಿನೊಳಗ ಚುಮಲಾದೇವಿಯನ್ನ ಮದುವೆ ಮಾಡಿಕೊಂಡು ಎಷ್ಟೊಂದು ವರ್ಷ ಆದ ಬಳಿಕ ಮತ್ತೆ ತನ್ನ ಊರಿಗೆ ಬಂದ.
ಇದು ನಮ್ಮ ಜ್ಞಾನದಿಂದ ವಿಷಯ.
ಇದು ರೇವಣ ಸಿದ್ಧ ಜ್ಞಾನ ಕೊಟ್ಟಿದಾನಂತ ತಿಳ್ಕೊಂಡ ಅಲ್ಲಿ ಕೊಟ್ಟಿರ್ತಕ್ಕಂಥ ಜ್ಞಾನ ಸದ್ಯ ಕುರಿಗಾರರಲ್ಲಿ ಆ ಜ್ಞಾನ ಇನ್ನೂ ಬಳಸ್ಲಕತ್ತಾರೆ.
ಹೌದು. ಹೌದು. ಹೌದು.
ಹೆಂಗ ಹಿಂಡಬೇಕು, ಹೆಂಗ ಕಾಸ್ಬೇಕು, ಹೆಂಗ ಉಣಬೇಕು, ಹೆಂಗ ಕಂಬಳಿನಿ.
ಹೆಂಗ ಕುರಿ ಕಾಯ್ಬೇಕಂತಕ್ಕಂಥದ್ದು.
ಈಗೆಲ್ಲ ಮಗ್ಗಗಳು ಮಿಷನ್ಗಳು ಬಂದಾವ.
ಹೌದಪ್ಪ ಹೌದು.
ಹಿಂದಿನ ಕಾಲಮಾನದೊಳಗ ಮಗ್ಗಿಲ್ಲ, ಮಿಷನ್ ಇಲ್ಲ.
ಹೌದು.
ಅಂತ ಕಾಲಮಾನದೊಳಗ ರೇವಣ ಸಿದ್ದೇಶ್ವರ ಪದಮಗೌಡ ಜ್ಞಾನ ಕೊಟ್ಟಾನ. ಹಿಂಗ ಕಂಬಳಿ ನೇಯ್ಬೇಕು, ಆ ಕಂಬಳಿ ಹೊತ್ಕೊಂಡ್ರ ನಿನಗ ತಂಡಿ ತಡೀತದ, ಮಳಿ ತಡೀತದ, ಗಾಳಿ ತಡೀತದ, ಚಳಿ ತಡೀತದ ಅಂತ ತಿಳ್ಕೊಂಡ ಆ ಕಂಬಳಿ ನೇಯ್ದು ಕಳ್ಸಲ್ಲ ನಮ್ಮೆಲ್ಲ ಕುರಿಗಾರರು.
ಹೌದು.
ಬೇಕಾದಟ್ಟು ಮಳಿ ಬಂದ್ರು, ಒಂದೊಂದು ಸರು ಮಳಿ ಬಂದ್ರು ಕಂಬಳಿ ಟೆಪಿಗೆ ಮಾಡ್ಕೊಂಡ್ರಿ ನೀವು ಒಟ್ಟ ತೊಯಂಗಿಲ್ಲ ಒಳಗ. ಮತ್ ಬ್ಯಾರೇದೇನ್ರ ರೇಕಪ್ಪಾಗ ಹೊತ್ಕೋರಿ, ಒಳಗ್ ಹೊಕ್ಕದ್ ನೀರ.
ಹೌದಪ್ಪ ಹೌದು. ಹೌದು.
ಖರೆ ಕಂಬಳಿ ಹೊತ್ಕೊಂಡ ನೀವು ಟೆಪಿಗೆ ಮಾಡ್ಕೊಂಡು ನಿಂತೀರಿ ಅಂದ್ರ ಒಂದ್ ತಾಸ್ ಬೇಕಾದಂಗ ಮಳಿ ಯಾರಿ ಕರಿ ಒಳಗ್ ನೀರ್ ತಗೊಳಂಗ ಹೊರಗೆ ಒಳಜೈತದ.
ಹೌದಪ್ಪ ಹೌದು. ಹೌದು.
ಅಂತ ಪವಿತ್ರವಾಗಿರ್ತಕ್ಕಂಥ ವಿದ್ಯಾ ಜ್ಞಾನ ಪದಮಗೊಂಡ ರೇವಣ ಸಿದ್ಧ ಕೊಟ್ಟನ. ಅದೇ ಜ್ಞಾನ ನಮ್ಮ ಕುರಿಯವ್ರ ಬಳಿ ಐತಿ ಅಂತಕ್ಕಂಥದ್ದು. ಸುಮ್ಮ ಇದು ನಿಮ್ಮ ಸಂಕ್ಷಿಪ್ತ ಉದಾಹರಣೆ ಐತಿ.
ಹೌದಪ್ಪ.
ಮುಂದಿನ ಸಂದಿನೊಳಗ ಯಾರ ಜ್ಞಾನದಿಂದ ಯಾರಿಗ್ಯಾರ ಜ್ಞಾನಗಳ ಜ್ಞಾನ ಮಾಡಿದ್ರು ಅಂತಕ್ಕಂಥ ವಿಚಾರಗಳನ್ನ ನಾವು ಹೇಳ್ತೀವಿ. ನಮ್ಮ ಸರ್ ಅವರು ಭಕ್ತಿ ವಿಷಯದ ಅವರು ಕೂಡ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ಉದಾಹರಣೆ ಕೊಟ್ಟುಕೊತ ಬರಲಿ. ಈಗಾಗಲೇ ಇದೇ ಬ್ರಹ್ಮ ವೇದಿಕೆ ಮೇಲೆ ಬಹಳಷ್ಟು ಮಂದಿ ಕಲಾವಿದರ ಹಾಡಿ ಹೋಗಿದಾರ.
ಹೌದಪ್ಪ, ಹೌದು.
ಅವರ ಸರದಿಯಲ್ಲಿ ಕೂಡ ನಾವು ಇವತ್ತಿನ ದಿವಸ ಈ ಹಿರೇಕೊಡಿ ಗ್ರಾಮಕ್ಕೆ ಬಂದೇವಿ. ಈ 2-3 ವರ್ಷದ ಅಚ್ಚ ಕಡೆ ನಾ ಪುಂಡ್ಲಿಕ್ಕನ ಮೇಳಾಗ ಬಂದಿದ್ದೆ ಇದೇ ಸ್ಟೇಜಿಗೆ.
ಹೌದು.
ಅಂದ್ರ ಸುಮ್ಮನೆ ನಾ ಗಾಡ್ಯಾಗ ಬಂದಿದ್ದೆ, ಹಿಂದ ಸ್ಟೇಜಿಗೆ ಬಂದಿಲ್ಲ, ಹಿಂದೆ ಗಾಡ್ಯಾಗ ಬಂದಿದ್ದೆ ನಾನು.
ಹೌದಪ್ಪ, ಹೌದು.
ಇಲ್ಲಿ ಎಷ್ಟು ವಿಜೃಂಭಣೆ ಜಾತ್ರೆ ನಡೀತದ ನನಗೆಲ್ಲ ಗೊತ್ತಿತ್ತು.
ಹೌದು.
ಇಲ್ಲಿ ಬಂದ ಬಳಕ ನಿಂಗಪ್ಪ ಮಾಸ್ತರ್ ಅಂದ್ರೆ ಜಾತ್ರೆ ದೊಡ್ಡದೇ ಇದ್ದಂಗ ಜನ ಕೂಡ್ತದ ಸರ್ ಅಲ್ಲಿ ವಿಚಾರ ಮಾಡಿದ್ರು ಅವ್ರು.
ಹೌದಪ್ಪ, ಹೌದು.
ಹಂಗ ಈ ಭಾಗದಾಗ ಹಿರೇಕೊಡಿ ಜಾತ್ರೆ ಅಂದ್ರ ಈಗ ಹೆಂಗ ಸದಾಲಗದ ಹಿಂಗ ಹೆಂಗ್ ಜಾತ್ರೆ ಹಾಕದ ಅದೇ ಸೇಮ್ ಇಲ್ಲಿ ಹಿರೇಕೊಡಿ ಜಾತ್ರೆ ಹಾಕದ ಅಂತಕ್ಕಂಥ ಎರಡನೇ ಮಾತೇನಲ್ಲ.
ಹೌದು.
ಅಲ್ಲಿ ಬೀರಪ್ಪನ ಜಾತ್ರೆ ನಡೆದ್ರೆ ಇಲ್ಲಿ ಮಾಳಪ್ಪನ ಜಾತ್ರೆ ಐತೆ. ನಮ್ಮ ಸರ್ಗಳು ಹೇಳಿದ್ರು ಬೀರಪ್ಪನ ತಿಳ್ಕೊಂಡಿದ್ದು ಇದು ಮಾಳಿಂಗರಾಯನ ಜಾತ್ರೆ.
ಹೌದಪ್ಪ, ಹೌದು.
ಇರ್ಲಿ, ಒಳ್ಳೆ ಆ ಭಗವಂತ ಮಾಳಿಂಗರಾಯ ಎಲ್ಲರಿಗೂ ಐಶ್ವರ್ಯ ಕೊಡ್ಲಿ ಅಂತಕ್ಕಂಥ ಮಾತನ್ನೇ ಹೇಳಿ ಈ ಕೊನೆ ನುಡಿ
ಹೇಳಿ ಹೇಳಲ್ಲ ಕೊನೆಯ ನುಡಿ.
ಏ ಬರಿಗ.